ಎಲ್ಲ ಅತಿಥಿ ಮಹನ್ಯರಿಗೆ ಒಂದ್ಸುತ್ತ ಇವತ್ತಿನ ದಿವಸ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದವಿ ಪೂರ್ವ ಕಾಲೇಜ್ ವಿದ್ಯಾರ್ಥಿಗಳ ತಾಲೂಕು ಮಟ್ಟದ ಕ್ರೀಡಾಕೂಟ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಶಾಸಕರಾಗಿ ನನಗೆ ಆಹ್ವಾನ ನೀಡಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಶಿಕ್ಷಣ ಪದವಿ ಕಾಲೇಜಿನ ಎಲ್ಲ ಕಾಲೇಜಿಗೂ ನನ್ನ ಕಡೆ ಕೃತಜ್ಞ ಸಲ್ಲಿಸುತ್ತ ಇವತ್ತಿನ ದಿವಸ ಇಂಥ ಸಂದರ್ಭದಲ್ಲಿ ಈ ತರ ನೋವಿನ ಮಾತಾಡ್ತೀನಿ ಅಂತ ತಪ್ಪು ತಿಳ್ಕೊಳಕ್ ಹೋಗ್ಬಿಡಿ ಪದವಿಪೂರ್ ಕಾಲೇಜಿನ ವಿದ್ಯಾರ್ಥಿಗಳ ನಿಮ್ಮ ವ್ಯಕ್ತಿತ್ವವನ್ನು ನೋಡ್ತಿದ್ರೆ ನನಗೆ ನಾಚಿಕೆ ಆಗ್ತಾ ಇದೆ ವಾಟ್ ಇಸ್ ಮೀನಿಂಗ್ ಆಫ್ ಕಾಮನ್ ಸೆನ್ಸ್ ಏನು ಕಾಮನ್ ಸೆನ್ಸ್ ಅಂದ್ರೆ ಅರ್ಥ ಆಗ್ಲಿಲ್ಲ ಎಲ್ಲ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷರಾಗಿದ್ದೀನಿ ನಾನು ಬಹುಶಃ ನನಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ಕಾಣಿಸ್ತೇನೆ ಬಹುಶಃ ಇತ್ತೀಚೆಗೆ ಎಲ್ಲ ಕಾಲೇಜಿಗೆ ಬಂದು ನಾನು ಮಾತ್ರ ಮಾತಾಡಬೇಕಾಗಿ ಇಷ್ಟೆಲ್ಲ ನಾವೆಲ್ಲ ಅತಿಥಿ ಗಣ್ಯ ಕೂತ್ಕೊಂಡು ಮಾತಾಡ್ತಾ ವಾಲಿಬಾಲ್ ಏನಾಗುತ್ತೆ ಅಂದ್ರೆ ಇಡೀ ಮುಳುಬಾಗಲ್ ತಾಲೂಕಿನ ಮಾನವ ಮರ್ಯಾದಿನ ನೀವು ನಿಮ್ ಮನೆಯಲ್ಲ ನಿಮ್ಮ ಕಾಲೇಜಲ್ಲ ಇಡೀ ಮುಳುಬಾಗಲ್ ತಾಲೂಕಿನ ಮಾನ ಮರಿದಿನ ಕಲಿತಾ ಇದ್ರ ನೀವು ಅದೇನೋ ವರ್ಲ್ಡ್ ಹಾಕೋದು ಅಲ್ವಲ್ಡ್ ಹಾಕಿ ಇಲ್ಲ ಮ್ಯಾಚ್ ಅಲ್ಲಿ ನಿಮ್ ಕಾಲೇಜ್ ಮಾನ ಮರದಿ ಕಾಪಾಡಿ ಇದನ್ನ ಕಾಮನ್ ಸೆನ್ಸ್ ಅಂತ ಕರೀತಾರೆ ಇವತ್ ನಿಮ್ಗೊಂದು ಹೇಳ್ತೀನಿ ಕೇಳಿ ನಾನು ನಿಮ್ಮ ಪ್ರಾಂಶುಪಾಲರು ನಿಮ್ಮ ಲೈಬ್ರರಿಯನ್ನು ನಿಮ್ಮ ಪಿ ಟಿ ಅಧ್ಯಕ್ಷರು ನಾವ್ ನಮ್ಮ ಮೂರು ನಾಲ್ಕು ಜನ ಒಂದೇ ಕ್ಲಾಸ್ಮೆಂಟ್ ಡಿಗ್ರಿ ಕ್ಲಾಸ್ಮೆಂಟ್ ಒಂದ್ ಕ್ಲಾಸ್ಮೆಂಟ್ ನಾವು ಡಿಗ್ರಿ ನಲ್ಲಿ ನಾವು ನಾಲ್ಕು ಜನ ಒಂದೇ ಕ್ಲಾಸ್ಮೆಂಟ್ ಒಂದೇ ಬೆಂಚ್ಮೆಂಟ್ಸ್ ಲೈಫಲ್ಲಿ ಅನ್ಕೊಂಡೆ ನಾವೆಲ್ಲ ಮುಳುಬಾಗಲು ಒಂದು ಸೇರ್ತೀವಂತ ಡೆಸ್ಟಿನಿ ನಮ್ಮ ಮನೆ ಬರಲಿ ಸೇರಿಸಿರಿ ನಿಮ್ಮಲ್ಲಿ ಗೊತ್ತಿಲ್ಲ ನಿಮ್ಮ ಮನೆ ಬರೀ ಯಾರ ಏನಾಗ್ತೀರಂತ ಬಟ್ ಒಂದು ಹೇಳ್ತೀನಿ ಕೇಳಿ ವ್ಯಕ್ತಿಯನ್ನ ಕಾಪಾಡ್ಬೇಕಾದ್ರೆ ನಿಮ್ ವ್ಯಕ್ತಿತ್ವ ಮುಖ್ಯ ವ್ಯಕ್ತಿಯನ್ನ ಕಾಪಾಡ್ಬೇಕಾದ್ರೆ ವ್ಯಕ್ತಿತ್ವ ಮುಖ್ಯ ಮೊನ್ನೆ ನನಗೆ ಎಷ್ಟು ನೋವಾಯ್ತು ಅಂದ್ರೆ ಅಂತ ಇಂಡಿಪೆಂಡೆನ್ಸ್ ಮಾಡ್ತಾ ಇದ್ದೀನಿ ಹಿಂದ್ಗಡೆ ಪೂರ್ವ ಕಾಲೇಜ್ ಮಕ್ಕಳು ಗಲಾಟೆ ಮಾಡ್ತಾ ರೋಡ್ ಜಾಮ್ ಮಾಡ್ಕೊಂತಿದ್ರಿ ಇದಾನೆ ವ್ಯಕ್ತಿತ್ವ ಅದಕ್ಕೆ ನಾನು ಡೇಟ್ ಕೊಟ್ಟಿಲ್ಲ ನಿಮ್ಗೆ ಇನಾಗ್ರೇಷನ್ಗೆ ಇಲ್ಲಿವರೆಗೂ ಒಂದ್ ಲೆಕ್ಕ ಇನ್ನು ಇನ್ನು ಮುಂದೆ ಇನ್ನೊಂದು ಲೆಕ್ಕ ಆಗುತ್ತೆ ನಾನು ಇಲ್ಲಿ ತರಕಾರಿ ನಿಮ್ ಕಾಲೇಜಿಗೆ ಬಂದಿಲ್ಲ ಇಡೀ ಮೂಳಬಾಗಲ್ ತಾಲೂಕಿನ ಮಾನ ಮರದಿ ಕಳಿತಾ ಇದ್ರಿ ನೀವೆಲ್ಲ ಸೇರ್ಕೊಂಡು ನೀವೆಲ್ಲ ಮಡಕೆಗಳು

ಯಾವ ವ್ಯಕ್ತಿ ಹುಟ್ಟು ತಾಯಿನ ಒಟ್ಟು ಊರ್ನ ಹುಟ್ಟು ಕಾಲೇಜಿನ ಮಾನ ಮನೆ ತೆಗಿತೀರಿ ನೀವೆಲ್ಲಾದ್ರೂ ನಾವು ಅಷ್ಟೇ ಆಗ್ತೀವಿ ದಯವಿಟ್ಟು ಇದನ್ನ ಅರ್ಥ ಮಾಡಿಕೊಂಡು ದಿಸ್ ಇಸ್ ಯುವರ್ ಟರ್ನಿಂಗ್ ಪಾಯಿಂಟ್ ಇದನ್ನ ಅರ್ಥ ಮಾಡ್ಕೊಂಡು ಬಂದೊಂದು ದಿವಸ ನಿಮ್ಮ ನಿಮ್ಮ ವ್ಯಕ್ತಿತ್ವನ ಕಾಪಾಡ್ಕೊಂತೀರ ನನಗೆ ಭರವಸೆ ಇದೆ ನಾನು ಏನ್ ತೀರ್ಮಾನ ಮಾಡಿದೆ ಎಲ್ಲಾ ಕಾಲೇಜಿಗೂ ಈ ಪ್ರತಿ ತಿಂಗಳು ನಾನು ಬರ್ತೀನಿ ಎಲ್ಲಾ ಕಾಲೇಜ್ಗೂ ಬರ್ತೀನಿ ಪ್ರತಿ ತಿಂಗಳ ಮೇಲೆ ಅಜ ಅಧ್ಯಕ್ಷನಾಗಿ ಶಾಸಕರಲ್ಲ ನಿಮ್ಮ ಕಾಲೇಜ್ ಅಧ್ಯಕ್ಷನಾಗಿ ಎಲ್ಲಾ ಕಾಲೇಜ್ಗೂ ಬರ್ತೀನಿ ನನ್ನ ಯಾವ್ಯಾವ ಕಾಲೇಜ್ಗೋಗಿ ಎಲ್ಲ ಕಾಲೇಜ್ ರಿಸಲ್ಟ್ ಕೊಟ್ಟಿದ್ದೀರಿ ಎಲ್ಲಾ ಕಾಲೇಜು ನೈಂಟಿ ಏಟ್ ಪರ್ಸೆಂಟ್ ರಿಸಲ್ ತಂದಿದ್ವಿ ಕೆಲವು ಕಾಲೇಜ್ ಬರಕ್ ಆಗಿಲ್ಲ ನನಗೆ ಟೈಮ್ ಇಲ್ಲ ಖಂಡಿತವಾಗ್ಲು ಅನಿಸ್ ನನಗೆ ಇನ್ ಮುಂದೆ ಹೋಗ್ಬೇಕನ್ನಿಸ್ತು ಈ ತೀಟಾಗ್ಲು ಈ ತೀವ್ಲು ಎಲ್ಲ ಬೇಕಾದ್ರೆ ನಾನು ಹೋಗ್ಬೇಕು ಅನಿಸ್ತು ಸೊ ದಯವಿಟ್ಟು ಎಲ್ಲರಿಗೂ ಗೊತ್ತಿರ್ತದೆ ಸೋಲು ಗೆಲ್ಲು ಒಂದು ಮ್ಯಾಚ್ ಹೋದ್ಮೇಲೆ ಗೆಲ್ಬೇಕೋ ಸೋಲ್ಬೇಕು ಗೆದ್ದಿರೋನು ಮುಂದಿನ ದಿವಸ ನೋಡ್ಬೇಕು ಮುಂದೆ ಏನ್ ಮಾಡ್ಬೇಕಂತ ಸೋತಿರ ನೆಕ್ಸ್ಟ್ ಗೆಲ್ಬೇಕಂತ ನೋಡ್ಬೇಕು ನಿಮಗೆ ಗೊತ್ತಿರ್ಲಿ ಮೊನ್ನೆ ಕ್ರೀಡಾಪಟು ಪ್ಯಾರಿಸ್ ಅಲ್ಲಿ ವೇಟ್ ಲಿಫ್ಟರ್ ಗ್ರಾಮ್ ಜಾಸ್ತಿ ಆಗಿದ್ದಕ್ಕೆ ವಾಪಸ್ ಬಂದ್ರು ನಮ್ಮ ತೂಕದ ಬೆಲೆ ನಮ್ಮ ವ್ಯಕ್ತಿತ್ವ ಬೆಲೆ ಅವತ್ತು ಅಲ್ಲ ಆಗ್ತಾ ಇತ್ತು ಬಹುಶಃ ನಾಳೆ ನೀನು ಒಂದು ಸಬಿಮೀಟ್ರಲ್ ಸೋತಾಗ ಆ ಸೋಲ್ ಬೆಲೆ ನಿಮ್ಗೆ ಅರ್ಥ ಆಗುತ್ತೆ ಟೂ ತೌಸಂಡ್ ಏಯ್ಟೀನ್ ನಾನು ಕೂಡ ಒಂದ್ವರೆ ಸಾವಿರ ಓಟಿಂದ ಸೋತೆ ಬಟ್ ಬಿಡ್ಲಿಲ್ಲ ನಾನು ಇಲ್ಲೇ ಇದ್ದೆ ನನ್ಗೆಲ್ಲೇ ಬೇಕಂದ್ರೆ ಹಠ ತೊಟ್ಟೆ ಎಲ್ಲಾ ಕ್ರೀಡಾಪಟುಗಳು ಇದನ್ನ ಅಳವಡಿಸ್ಕೊಂಡ್ರೆ ಇವತ್ತು ಸೋಲೆ ನಾಳೆ ಗೆಲುವನ್ ಮೆಟ್ಲು ಅಂತ ಅಳವಡಿಸ್ಕೊಂಡ್ರೆ ಖಂಡಿತ ನಾವು ಗೆದ್ದೇ ಕೇಳ್ತೀವಿ ಅದನ್ನ ಬಿಟ್ಟು ಸರ್ ಮಾತು ಹೇಳ್ತೀನಿ ಸರ್ ಮಾತು ಹೇಳ್ತೀನಿ ಸರ್ ಸಂಸ್ಕಾರದ ಸಂಸ್ಕಾರದಿಲ್ಲದ ವ್ಯಕ್ತಿ ಎಷ್ಟು ಕೋಟಿ ಇದ್ರು ಕೂಡ ಒಂದು ಸಮಾನ ಅಲ್ಲ ಸರ್ ನಮ್ಗೆ ಬೇಕಾಗಿದ್ದು ಮೈನು ಸಂಸ್ಕಾರ ಸರ್ ಸಂಸ್ಕಾರ ಇಲ್ಲದ ವ್ಯಕ್ತಿ ನೀನ್ ಎಷ್ಟು ಕೋಟಿ ಸಂಪಾದನೆ ಮಾಡೋದು ಕೂಡ ಅದು ವ್ಯಕ್ತಿತ್ವ ಅಲ್ಲ ಸರ್ ಸಂಸ್ಕೃತಿ ಅಲ್ಲ ಸರ್ ದಯವಿಟ್ಟು ಮುಂದಿನ ದಿವ್ಸಲ್ಲಿ ನಿಮ್ ಏನು ಪಿ ಟಿ ಟೀಚರ್ಸ್ ನಿಮ್ಮ ಏನು ನಿಮ್ಮ ಕಾಲೇಜಿನ ಪ್ರಾಂಶುಪಾಲರು ಮತ್ತು ನಿಮ್ಮ ತಂಡ ಇದೆ ಫಸ್ಟ್ ನೀ ಬುದ್ಧಿ ಹೇಳಿ ದಯವಿಟ್ಟು ಯಾವಾಗ ಯಾವಾಗ ಅಟೆಂಡೆನ್ಸ್ ಇಲ್ಲ ಅವ್ನಿಗೆ ಹಾಲ್ ಟಿಕೆಟ್ ಕೊಡಕ್ಕೆ ಹೋಗ್ಬಿಡಿ ನೀವು ಅದೇ ತಪ್ಪು ಮಾಡ್ತಾರ ನಿಮ್ಮ ಕಾಲೇಜ್ ರಿಸಲ್ಟ್ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕವಾಗಿ ನೀವು ಅವನ್ ಯಾವನು ಅವನ ಕಾಲೇಜ್ಗೆ ಬಂದಿಲ್ಲ ಅವನ್ ತಂದು ಕೂರಿಸ್ತಾ ಇದ್ರು ನೀವು ಇವನ್ನೆಲ್ಲ ಫಸ್ಟ್ ಒಂದು ಓಡಿಸಿ ಅವ್ರಿಗೆ ಅರ್ಥ ಆಗಲಿ ಸೋಲನ್ ಬೆಲೆ ಅದನ್ನ ಬಿಟ್ಟು ಅಡ್ಜಸ್ಟ್ಮೆಂಟ್ ಯಾವಾಗ ಹೋಗ್ತೀವಿ ಖಂಡಿತವಾಗ್ಲು ಅದು ಅರ್ಥ ಆಗಲ್ಲ ಎಲ್ಲ ನನ್ನ ಪದಪೂರ್ ಕಾಲೇಜಿನ ಎಲ್ಲ ನನ್ನ ತರುಣ ತರುಣಿಯರು ಇದೆ ಪರ್ಸೆಂಟ್ ಯುವ ಜನಾಂಗ ಭಾರತ ದೇಶ ಇದೀವಿ ನಾವು ಬಟ್ ಒಂದು ಚಿನ್ನದ ಪದಕ ತಗೊಳ್ಳೋ ಚೌಕ ನಮ್ ಕೈ ಆಗಿಲ್ಲ ಬಿಕಾಸ್ ಯಾಕೆ ಹೇಳಿ ಇದೇ ಕಾರಣ ನನ್ನ ಮೊನ್ನೆ ಬಂತ ಪ್ಯಾರಿಸ್ ಅಲ್ಲಿ ಎಲ್ಲಾದ್ರೂ ಒಂದು ಚಿನ್ನದ ಪದಕ ಬಂತ ನಮ್ಗೆ ಬಂದಿಲ್ಲ ಯಾಕೆ ಹೇಳಿ ನಮ್ಮಲ್ಲಿ ಇಲ್ಲ ಅದು ತಗೋಬೇಕಂತ ಇಲ್ಲ ಯಾವೊಂದು ಆಟ ಯಾವೊಂದು ಪಾಠ ಯಾವೊಂದು ಯಾಕೆಂದ್ರೆ ನಾವು ಗೋರ್ಮೆಂಟ್ ಕಾಲೇಜರು ಒಂದ್ಸರಿ ಹೋಗಿ ಪದವಿಪುರ ಕಾಲೇಜು ನೀವು ಪ್ರೈವೇಟ್ ಕಾಲೇಜ್ ವಿಸಿಟ್ ಮಾಡಿ ಆ ಶಿಸ್ತು ನೋಡಿ ನಮ್ಮಲ್ಲಿ ಯಾಕಿಲ್ಲ ಇದೇ ಪದವಿಪುರ್ ಕಾಲೇಜ್ ಓದಿರ್ತಕ್ಕಂಥ ವ್ಯಕ್ತಿ ಶಾಸಕನಾಗಿಲ್ವಾ ಪ್ರಾನ್ಸ್ಪಾಲರ್ ಆಗಿಲ್ವಾ ಲೈಬ್ರರಿನ್ ಆಗಿಲ್ವಾ ಪಿ ಟಿ ಆಗಿಲ್ವಾ ಅವ್ರಿಗಿರೋದೇನು ನಮ್ಗೆ ಇಲ್ಲದೇನು ಇದನ್ನ ನೀವ್ ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಮುಂದಿನ ದಿವಸ ನಾವು ಏನಾದ್ರೂ ಮಾಡೋದು ಬಿಡಬಾಗಲ್ಗೆ ಏನೋ ದುಡ್ಡು ಮಾಡ್ಬೇಕು ಇನ್ನೊಂದು ಮಾಡ್ಬೇಕು ಯಾರು ಇಲ್ಲಿ ಬಂದಿಲ್ಲ ಏನಾದ್ರೂ ಮಾಡ್ಬೇಕಂತ ಬಂದಿದ್ವಿ ನಾವೆಲ್ಲ ಕೈ ಜೋಡಿಸ್ಬೇಕು ಇವತ್ತು ನಿಮ್ಮ ಕೈಲಿದೆ ಮುಳುಬಾಗಲ್ಲ ಒಂದು ಅಭಿವೃದ್ಧಿ ಇರ್ಬೋದು ಒಂದು ಕನಸು ಇರ್ಬೋದು ನಿಮ್ಮ ಕೈಲಿದೆ ದಯವಿಟ್ಟು ಈ ಕನಸನ್ನು ನನಸು ಮಾಡೋಕೋಗ್ಬಿಡಿ ಏನಾದ್ರೂ ಈ ಮುಳುಬಾಗಲು ಮಾಡ್ಬೇಕು ನಾವು ಮಾಡ್ಬೇಕಾದ್ರೆ ನನ್ನ ಒಬ್ಬರಿಂದ ಸಾಧ್ಯ ಅಲ್ಲ ನಾವೆಲ್ಲ ಕೈ ಜೋಡಿಸ ಮಾಡ್ಬೋದು ಇನ್ನೊಂದ್ಸರಿ ಈ ತರ ಕಾರ್ಯಕ್ರಮ ಆದಾಗ ಯಾರದೋ ಅಲ್ಲಿ ಮಾತಾಡ್ತಾ ಇದ್ದಾರೆ ಯಾರೋ ಇದು ಮಾಡೋದು ದಯವಿಟ್ಟು ಮಾಡಕ್ಕೆ ಹೋಗ್ಬಿಡಿ ಮನೇಲಿ ಲಾಟಿ ಚಾರ್ಜ್ ಆಯ್ತು ಪೊಲೀಸರು ಹೊಡಿತಾರೆ ಅನ್ನ ನಾನು ನನ್ನ ನೋವಾಯ್ತು ನನಗೆ ಅಲ್ಲಿ ಇಂಡಿಪೆಂಡೆನ್ಸ್ ಡೇ ಮಾಡ್ತಿದ್ದೆ ಹಿಂದ್ಗಡೆ ರೌಳು ಮಾಡ್ಕೊಂತ ಇದ ನಮ್ಮ ಸಂಸ್ಕೃತಿ ಇದ ನಮ್ಮ ತಂದೆ ತಾಯಿ ಕೊಡ್ತಕ್ಕಂಥ ಗೌರವ ಇದಾ ನಮ್ಮ ಕಾಲೇಜ್ ಕೊಡ್ತಕ್ಕಂಥ ಗೌರವ ಇದನ್ನ ನೋವಿಂದ ಹೇಳ್ತಾ ಇದ್ದೀನಿ ನಾನೇ ಕೋಲೆತ್ಕೊಂಡು ಅನ್ಕೊಂಡಿದ್ದೆ ಮೀಡಿಯಾ ಇದೆ ಬರಕ್ಕಾಗಲ್ಲ ಆಗಲ್ಲ ಮೀಡಿಯಾ ಇದೆ ನಾನು ಬರಕ್ ನಾನು ಹೋಗೋ ಎದ್ದೇ ಇದೆ ಕೋಲೆತ್ಕೊಂಡು ಬರೋಣ ಅಂತ ದಯವಿಟ್ಟು ಇನ್ನೊಂದು ದಿವಸ ಇದು ಮರುಕಳಿಸಬಾರ್ದು ನಮ್ಮ ನಮ್ಮ ಮುಳುಭಾಗಿಲ್ಲ ಯಾಕೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಗಂಗರು ಮತ್ತು ಕದಂಬರು ಗಂಗರು ಮತ್ತು ಕದಂಬರು ಆಡಿರ್ತಕ್ಕಂಥ ತಕ್ಕಂಥ ನಾನು ನಮ್ದಿದ್ರು ವಿಜಯನಗರ ಸಾಮ್ರಾಜ್ಯದಲ್ಲಿ ಮೂಡಲು ಭಾಗದಲ್ಲಿ ಅದಕ್ಕೊಂದು ಗೌರವ ಇದೆ ಸಾವಿರದ ಮುನ್ನೂರ ಹನ್ನೆರಡು ವರ್ಷ ಇದಕ್ಕೆ ಇತಿಹಾಸ ಇದೆ ಇಡೀ ದೇವರು ನನ್ನ ತವರು ನಮ್ದು ಇಂಥವದನ್ನ ನಾವು ಪ್ರಶಂಸದ್ ಬಿಟ್ಟು ನಮ್ಮ ವ್ಯಕ್ತಿತ್ವ ನಾವು ಹಾಳು ಮಾಡ್ಕೊಂಡ್ರೆ ನಮ್ಮೂರ ಬಗ್ಗೆ ಯಾರು ಮಾತಾಡ್ತಾರೆ ಎಲ್ಲೋ ಪಕ್ಕದಲ್ಲಿ ಹುಟ್ಟಿ ನಾನೇ ಬಂದಿದ್ದೆ ನಿಮ್ಗೆ ನಮ್ಮ ನಮ್ಮೂರ್ ಬಗ್ಗೆ ಅಷ್ಟು ಗೌರವ ಮಾತಾಡ್ತೀನಿ ನಾನು ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೀನಿ ಮುಳುಬಾಗಿನ ಒಂದು ಆಸ್ತಿನ ಪಾಸ್ತನ ಇವತ್ತು ಹಾಳು ಮಾಡಕ್ ಹೋಗ್ಬೇಡಿ ನಿಮ್ ಕೈಯಲ್ಲಿ ಇದೆ ಈ ಮುಳುಬಾಗಲು ನಿಮ್ ಕೈಯಲ್ಲಿ ಮುಳುಬಾಗಲಿದು ಎಲ್ಲರೂ ಫೋಕಸ್ ಮಾಡಿ ನಾಳೆ ಡಿ ನೋ ಎಸ್ ಪಿನೋ ತಹಸೀಲ್ದಾರೋ ಆಗಿ ನಮ್ಮೂರ್ ವಾಪಸ್ ಬಂದ್ರೆ ಆ ರೆಸ್ಪೆಕ್ಟ್ ನಿಮಗೆ ಬೇರೆ ಇರ್ತದೆ ಈ ಕಾರ್ಯಕ್ರಮದಲ್ಲಿ ಒಳ್ಳೇದಾಗಲಿ ನಾನು ಮೂರು ದಿವಸ ಎಷ್ಟು ದಿವಸ ಬೇಕಾದ ಅಷ್ಟು ದಿವಸ ಪೊಲೀಸರಾಗ್ತೀನಿ ಇಲ್ಲಿ ಯಾವುದೋ ಐತ ಗಂಟೆಗೆ ನೀವು ಒಳಗಾಗಬೇಡಿ ಗೆದ್ದವರು ಮುಂದೆ ಹೇಗೆ ಗೆಲ್ಬೇಕಂತ ಟ್ರೈ ಮಾಡಿ ಸೋತಿರ್ತಕ್ಕಂಥವ್ರು ನೆಕ್ಸ್ಟ್ ಇಯರ್ ಯಾವ ರೀತಿ ಗೆಲ್ಬೇಕಂತ ಟ್ರೈ ಮಾಡಿ ಅಂತ ಹೇಳ್ತಾ ಈ ಉದ್ಘಾಟನೆಗೆ ಅವಕಾಶ ಮಾಡ್ಕೊಂಡಿದ್ದಕ್ಕೆ ನನಗೆ ಆಕ್ಚುಲಿ ಕೇಳ್ತಾ ಇದ್ರು ವಾರದಿಂದ ಬನ್ನಿ ಬನ್ನಿ ಒಂದು ಗಿಫ್ಟ್ ಏನಂದ್ರೆ ನೀವು ಗೌರವ ತಂದ್ಕೊಡಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದಷ್ಟೆ ನನ್ನ ಮಾತು ಮುಗಿಸ್ತೀನಿ ನಮಸ್ಕಾರ